ಎಲ್ರಿಗೂ ನಮಸ್ಕಾರ. ಪ್ರಶ್ನೆ ಸಂಖ್ಯೆ ಒಂದು, ಬಟ್ಟೆ ಒಗೆಯುವ ಯಂತ್ರವು ಕಾರ್ಯನಿರ್ವಹಿಸುವುದು ಈ ತತ್ವದ ಆಧಾರದ ಮೇಲೆ. ಉತ್ತರ ಅಪಕೇಂದ್ರಣ. ಎರಡನೇ ಪ್ರಶ್ನೆ, ಅತ್ಯಂತ ಹೆಚ್ಚಿನ ಇಂಧನ ಮೌಲ್ಯವನ್ನು ಹೊಂದಿರುವುದು ಜಲಜನಕ. ಮೂರನೇ ಪ್ರಶ್ನೆ, ಕ್ಲೋನಿಂಗ್ ಇದರಲ್ಲಿ ವಿಕಸಿತವಾದ ಹೊಸ ಪ್ರವಿಧಿಯಾಗಿದೆ? ಜೆನೆಟಿಕ್ಸ್ ಅಥವಾ ತಳಿಶಾಸ್ತ್ರ. ನಾಲ್ಕನೇ ಪ್ರಶ್ನೆ, ಭಾರತದ ಮೊದಲ ಉಪಗ್ರಹ ಆರ್ಯಭಟವನ್ನು ಭೂ ಪ್ರದಕ್ಷಿಣೆಯ ಕಕ್ಷೆಯಲ್ಲಿ ಸ್ಥಾಪಿಸಿದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೈದು. ಐದನೇ ಪ್ರಶ್ನೆ, ಪಳೆಯುಳಿಕೆಗಳ ಮತ್ತು ಪ್ರಾಚೀನ ವಸ್ತುಗಳ ಕಾಲ ನಿರ್ಣಯ ಮಾಡಲು ಉಪಯೋಗಿಸುವ ವಿಧಾನ ಯಾವುದು? ರೇಡಿಯೋ ಕಾರ್ಬನ್ ಪರೀಕ್ಷೆ. ಆರನೇ ಪ್ರಶ್ನೆ, ನೈಲಾನ್ ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುವ ವಸ್ತು ಕ್ಯಾಪ್ರೋಲ್ಯಾಕ್ಟಮ್. ಪ್ರಶ್ನೆ ಸಂಖ್ಯೆ ಏಳು, ಹೊಸ ಬ್ರ್ಯಾಂಡಿನ ಮಾರ್ಜಕಗಳಲ್ಲಿರುವ ಪ್ರಮುಖ ಘಟಕಾಂಶಗಳು ಯಾವುವು? ಸರ್ಫಾಕ್ಟಂಟ್ಗಳು. ಎಂಟನೇ ಪ್ರಶ್ನೆ, ಪಿ ವಿ ಸಿ ಪೈಪುಗಳ ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುವ ವಸ್ತು ಯಾವುದು? Vinyl chloride. ಒಂಬತ್ತನೇ ಪ್ರಶ್ನೆ, ಕಂಪ್ಯೂಟರ್ ಚಿಪ್ಸ್ ತಯಾರಿಕೆಯಲ್ಲಿ ಬಳಸುವ ಮೂಲ ವಸ್ತು ಸಿಲಿಕಾನ್. ಹತ್ತನೇ ಪ್ರಶ್ನೆ, ಮಾಂಸಖಂಡದ ಸಂಕೋಚನಕ್ಕೆ ಇವುಗಳ ಅವಶ್ಯಕತೆ ಇದೆ? ಮೆಗ್ನೀಷಿಯಂ ಮತ್ತು ಕ್ಯಾಲ್ಸಿಯಂ. ಹನ್ನೊಂದನೇ ಪ್ರಶ್ನೆ, ಭಾರತೀಯ ವಿಜ್ಞಾನ ಕಾಂಗ್ರೆಸ್ಸಿನ ಎಂಬತ್ತೈದನೇ ಅಧಿವೇಶನ ನಡೆದ ಸ್ಥಳ ಹೈದರಾಬಾದ್. ಹನ್ನೆರಡನೇ ಪ್ರಶ್ನೆ, ಅತಿ ಹೆಚ್ಚಿನ ಉಷ್ಣತೆ ಅಳೆಯುವ ಮಾಪನ ಯಾವುದು? ಪೈರೋಮೀಟರ್. ಹದಿಮೂರನೇ ಪ್ರಶ್ನೆ, ರಿಕ್ಟರ್ ಸ್ಕೇಲ್ ಇದಕ್ಕೆ ಸಂಬಂಧಿಸಿದೆ? ಭೂಕಂಪಗಳು. ಹದಿನಾಲ್ಕನೇ ಪ್ರಶ್ನೆ, ಎಪಿಥಿಲೋನ್ ಬಿ ಎಂಬ ಹೊಸದಾಗಿ ಸಂಯೋಜಿಸಿದ ಔಷಧವನ್ನು ಈ ರೋಗದ ಚಿಕಿತ್ಸೆಯಲ್ಲಿ ಬಳಸಲಾಗುವುದು? ಕ್ಯಾನ್ಸರ್. ಹದಿನೈದನೇ ಪ್ರಶ್ನೆ, ರಕ್ತದ ಒತ್ತಡ ಅಳೆಯಲು ಬಳಸುವ ಸಾಧನ ಯಾವುದು? ಸ್ಪಿಗ್ಮೋಮಾನೋಮೀಟರ್. ಹದಿನಾರನೇ ಪ್ರಶ್ನೆ, ವಜ್ರ ವಲಯ ಎನ್ನುವ ಪರಿಘಟನೆ ಕಾಣಿಸುವುದು ಪೂರ್ಣ ಸೂರ್ಯಗ್ರಹಣದ ಕಡೆಯಲ್ಲಿ. ಹದಿನೇಳನೇ ಪ್ರಶ್ನೆ, ರಫ್ತುಗಳನ್ನು ಹೆಚ್ಚಿಸಲು ಹೊಸ ನೀತಿಗಳನ್ನು ಘೋಷಿಸಿದ ಕೇಂದ್ರದ ಮಂತ್ರಿ ರಾಮಕೃಷ್ಣ ಹೆಗಡೆ. ಹದಿನೆಂಟನೇ ಪ್ರಶ್ನೆ, ಭಾರತದಲ್ಲಿ ಹಸಿರು ಕ್ರಾಂತಿಗೆ ನಾಂದಿ ಹಾಕಿದವರು ಯಾರು? ಸಿ ಸುಬ್ರಹ್ಮಣ್ಯಂ. ಹತ್ತೊಂಬತ್ತನೇ ಪ್ರಶ್ನೆ, ಗರೀಬಿ ಹಟಾವೋ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ ಯೋಜನೆ ಐದನೇ ಪಂಚವಾರ್ಷಿಕ ಯೋಜನೆ. ಇಪ್ಪತ್ತನೇ ಪ್ರಶ್ನೆ, ಭಾರತದಲ್ಲಿ ಮುದ್ರಣ ಮಾಧ್ಯಮವನ್ನು ನಿಯಂತ್ರಣದಲ್ಲಿಡುವ ಪರಮೋಚ್ಚ ಸಂಸ್ಥೆ Register of Newspaper in India. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you.